ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. ಈ ದಿನದ 12 ರಾಶಿಗಳ ಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಮುಖ್ಯ ವಿಚಾರವಾಗಿ ನಾನು ತಿಳಿಸ್ಕೊಡ್ತಕ್ಕಂಥದ್ದು, ದಾಂಪತ್ಯದಲ್ಲಿ ವಿರಸವಿದ್ದಾಗ ಈ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನೀವು ಮಾಡ್ತಾ ಬಂದರೆ ನಿಮ್ಮ ದಾಂಪತ್ಯದಲ್ಲಿ ವಿರಹಗಳು ಅಥವಾ ಕಲಹಗಳು ಕಡಿಮೆ ಆಗ್ತಾ ಬರ್ತದೆ. ಇದು ಅತ್ಯಂತ ಸರಳತೆಯಲ್ಲಿ ಸರಳ ವಿಚಾರ. ಇದೊಂದು ತಂತ್ರಗಳನ್ನು ಮಾಡಿಕೊಳ್ಳ್ರಿ. ಈ ಥರದ ತಂತ್ರಗಳು ಕೆಲವೊಂದು ಬಾರಿ ನಿಮಗೆ ಭಾಳಷ್ಟು ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ನೋಡೋಣ ಅದು ಯಾವುದು ಹೇಗೆ ಅಂತಕ್ಕಂಥ ವಿಚಾರ ನಾನು ತಿಳಿಸ್ತೇನೆ. ಕೊನೆಯಲ್ಲಿ ಶುಕ್ರವಾರ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಈ ರಾಶಿ ಭವಿಷ್ಯಕ್ಕೆ ಬರೋಣ. ಶುಕ್ರವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಶುಕ್ಲ ಯೋಗ ಇರ್ತಕ್ಕಂಥ ಸಮಯ, ಶಕುನೀಕರಣ ಇರ್ತಕ್ಕಂಥದ್ದು, ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 10:55 12:27 ಮಧ್ಯಾಹ್ನದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ 3:29 5:01. ಹಾಗೆ ಗುಳಿಕ ಕಾಲ ಬೆಳಗ್ಗೆ 7:53 9:24. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 8:44 9:33. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 1:40 2:29. ಸ್ನೇಹಿತರೆ, ಈ ದಿನದ ಪಂಚಾಂಗ ಹಾಗೆ ಎಲ್ಲ ತಿಳ್ಕೊಂಡ್ವಿ. ಈ ದಿನ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಪೂರ್ವಾಷಾಢ ನಕ್ಷತ್ರ ಕುಂಭರಾಶಿಯಲ್ಲಿ, ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಗುರುವಿನ ನಕ್ಷತ್ರ, ಯಾರಿನ ಗುರುವಿನ ಅನುಗ್ರಹ ಇರತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಖಂಡಿತ ಈ ದಿನ ಶುಭದ ದಿನ. ಕುಟುಂಬ, ವ್ಯವಹಾರ, ಹಣಕಾಸು ಇದು ಇಷ್ಟು ಕೂಡ ನಿಮಗೆ ಒಂದು ಸಮಾಧಾನದ ವಾತಾವರಣವನ್ನು ತರ್ತಕ್ಕಂಥ ಸಾಧ್ಯತೆ ತರ್ತದೆ. ಹೊಸದಾಗಿ ಬಂಡವಾಳ ಅಥವಾ ಮತ್ತೊಂದು ಎಲ್ಲ ವಿಚಾರಗಳಲ್ಲೂ ನೆಮ್ಮದಿಯ ಒಂದು ಕಾಲ ಕೂಡ ಆಗುತ್ತೆ. ರಾಹು ಶಾಂತಿಯೊಂದು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದಿರುತ್ತೆ. ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಬನ್ನಿ, ಖಂಡಿತ ಶುಭ ಆಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ. ವೃಷಭ ರಾಶಿಯವರಿಗೂ ಸಹಿತವಾಗಿ ಲಾಭಾಧಿಪತಿ ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು, ಧಾರ್ಮಿಕ ಕ್ಷೇತ್ರಗಳ ಒಂದು ಒಲವು ಸಿಗ್ತಕ್ಕಂಥದ್ದು. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ನಿಮಗೆ ಅತ್ಯಂತ ಶುಭವನ್ನು ತರತಕ್ಕಂಥ ದಿನ. ಆರೋಗ್ಯದಲ್ಲಿ ಉತ್ತಮತೆ ಇರತಕ್ಕಂಥ ದಿನ ಸಹಿತವಾಗ್ತದೆ. ಅನ್ನೆಸೆಸರಿ ತಾವು ಏನಕ್ಕೂ ಫಸ್ಟ್ರೇಷನ್ ಆಗದಾಗೆ ಸಮಾಧಾನದ ವಾತಾವರಣ ಅಂದ್ಕೊಳ್ಳಿ, ಖಂಡಿತವಾಗಿ ಶುಭದ ದಿನ ಸಹಿತವಾಗಿ ನಿಮಗೆ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ಆರೋಗ್ಯದ ವಿಚಾರ ಎಚ್ಚರ. ಕೆಲವೊಮ್ಮೊಮ್ಮೆ ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಆಧ್ಯಾತ್ಮಿಕವಾದಂಥ ಒಂದು ಒಲವುಗಳು ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ನೀವು ಈ ದಿನ ರಾಯರ ನಾಮಸ್ಮರಣೆ, ಗುರುವಿನ ತತ್ವ ಇರ್ತಕ್ಕಂಥ ದೇವಸ್ಥಾನಗಳ ಭೇಟಿ ಮಾಡಿ, ಕಡಲೆಕಾಳು ಫಲಹಾರವನ್ನು ಹಂಚಿ ಅಲ್ಲಿ ಹೋಗಿ ಖಂಡಿತ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಅತ್ಯಂತ ಲಾಭದ ದಿನ. ನೀವು ಏನೇ ಒಂದು ಅನ್ನೋನಾಗಿ ದುಡ್ಡು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಕ್ಸ್ಪೆಕ್ಟೇಷನ್ ಮಾಡಿಲ್ಲಲೇ ಇರ್ತಕ್ಕಂಥ ಹಣ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಹಾಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ಅನ್ನೆಸೆಸರಿಯಾಗಿ ತಾವು ಸಿಟ್ಟಿಗೊಳಗಾಗೋದು ಬೇಡ. ಇದರಿಂದ ಲಾಭದಲ್ಲಿ ಕೊರತೆ ಬರ್ತಕ್ಕಂಥದ್ದಿರುತ್ತೆ. ಎಲ್ಲ ಥರದ ಒಂದು ಲಾಭವನ್ನು ಈ ದಿನ ನೋಡ್ತಕ್ಕಂಥ ಸಾಧ್ಯತೆ ಕಟಕ ರಾಶಿ ತೋರಿಸ್ತದೆ. ಒಳ್ಳೆಯದಾಗಲಿ ಕೂಡ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ, ಸಿಂಹರಾಶಿಯವರಿಗೆ ಒಂದು ರೀತಿಯಾಗಿ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ, ಎದುರಾಳಿಗಳಿಂದ ಸಣ್ಣ ಪುಟ್ಟ ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಆದರೆ ಒತ್ತಡದ ಕೆಲಸ ಒಂದು ರೀತಿಯಾಗಿ ಧೈರ್ಯ ಇರ್ತದೆ. ಏನೇ ಬಂದರೂ ನಾನು ಒಂದು ಏನೇ ಅವಮಾನಗಳಾದರೂ ನಾನು ಮಾಡೇ ಮಾಡ್ತೀನಿ, ಆ ಕೆಲಸ ಗೆಲ್ತೀನಿ ಅಂತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥ ದಿನ. ಆ ಮನೋಭಾವ ಸಾತ್ವಿಕತೆಯಾಗಿಟ್ಕೊಂಡ್ರೆ ಖಂಡಿತವಾಗಿ ದಿನ ಅತ್ಯಂತ ಶುಭ ಆಗ್ತದೆ. ಈ ಹಮ್ ಇರ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ತಾವು ಹಮ್ ಕಡಿಮೆ ಮಾಡ್ಕೊಳ್ಳಿ. ಶಿವನ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೆಲಸದ ನಿಮಿತ್ತ ಸ್ವಲ್ಪ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥ ಸಾಧ್ಯತೆ ಬರ್ತದೆ. ವ್ಯಾಜ್ಯಗಳಲ್ಲಿ ಸಂಧಾನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಈ ಒಂದು ವಿಚಾರದಲ್ಲಿ ಲಾಭವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ನಿಮ್ಮ ಜಾಸ್ತಿ ಈ ದಿನ ತೋರಿಸ್ತಾ ಇದೆ. ಗುರುವಿನ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಶುಭತ್ವ ಜಾಸ್ತಿ ಆಗುತ್ತೆ ಈ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಒಮ್ಮೊಮ್ಮೆ ಧನಪ್ರಾಪ್ತಿ ಅಧಿಕವಾದರೂ ಸಹಿತವಾಗಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರ ಒಂದು ಕೆಲಸಗಾರರನ್ನೇ ಆಗಲಿ ಮತ್ತೊಬ್ಬರೇ ಆಗಲಿ ನಂಬೋದು ಅಷ್ಟು ಉತ್ತಮದ ಒಂದು ವಾತಾವರಣವನ್ನು ತರಲ್ಲ. ಹಣಕಾಸಿನ ವಿಚಾರವಾಗಿ ಅತ್ಯಂತ ನೀವು ಎಚ್ಚರಿಕೆಯನ್ನು ವಹಿಸ್ಕೊಂಡಿದ್ದೆ ಆದಲ್ಲಿ ಈ ದಿನ ಶುಭ ಆಗ್ತದೆ. ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಅಷ್ಟೋತ್ತರಗಳನ್ನು ಪಠಣೆ ಮಾಡಿ ತುಲಾರಾಶಿಯವರಿಗೆ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕಡಲೆಕಾಳನ್ನು ಹಂಚತಕ್ಕಂಥದ್ದು ಈ ದಿನ ಒಳ್ಳೆಯದು. ಯಾರಿಗಾದ್ರೂ ಅನಾಥರಿಗೋ ಅನಾಥಾಶ್ರಮಗಳಿಗೋ ಮತ್ತೊಬ್ಬರಿಗೋ ಈ ದಿನ ಅವಶ್ಯಕತೆ ಇರತಕ್ಕಂಥವ್ರಿಗೆ ದಾನ ಕೊಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಧನಲಾಭ, ಕಂಕಣ ಯೋಗ ಭಾಗ್ಯ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದೇ ಒಂದು ವಿಚಾರದಲ್ಲಿ ನಿಮಗೆ ಯಶಸ್ಸು ಪೂರ್ಣವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ನೀವು ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಎಲ್ಲ ವ್ಯವಹಾರ ವಹಿವಾಟುಗಳು ಕೂಡ ಶುಭತ್ವ, ಸಾಂಸಾರಿಕ ಜೀವನ ಖಂಡಿತ ಶುಭ ಇರ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಕೆಲಸದ ವಿಚಾರದಲ್ಲಿ ಅತ್ಯಂತ ಶ್ರೇಯಸ್ಕರವಾಗಿರ್ತಕ್ಕಂಥ ಒಂದು ದಿನ. ತಮ್ಮ ಪ್ರಯತ್ನದ ಮೂಲಕ ಗೆಲುವು ಸಾಧಿಸ್ತಕ್ಕಂಥದ್ದು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ತರತಕ್ಕಂಥದ್ದು ಇರುತ್ತೆ. ಗೃಹಿಣಿಯರಾಗಿರ್ತಕ್ಕಂಥವ್ರು ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಈ ದಿನ ಅತ್ಯಂತ ಶುಭದ ದಿನ. ಕೆಲಸದಲ್ಲಿರ್ತಕ್ಕಂಥವ್ರಿಗೂ ಕೂಡ ಈ ದಿನ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಮಕ್ಕಳು ನಿಮಗೆ ಶುಭವನ್ನು ತರ್ತಾರಾದರೂ ಆದರೆ ಹಣಕಾಸು ನಿಮ್ಮ ಕೈಯಲ್ಲಿ ನಿಲ್ಲದಲ್ಲೇ ಇರತಕ್ಕಂಥ ಸನ್ನಿವೇಶ ಬರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ಬೋದು ದಿನ. ಸ್ಪಿರಿಚುವಲ್ ಮೈಂಡ್ ಅಂತ ಕರೆದ್ವಿ, ಅದು ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮಕ್ಕಳ ಬಗ್ಗೆ ಆಲೋಚನೆಗಳನ್ನು ಬಿಟ್ಟು ಕೆಲಸದಲ್ಲಿ ಪ್ರವೃತ್ತರಾಗಿ ಹಣಕಾಸಿನ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಿ. ದಿನ ಶುಭತ್ವ ಜಾಸ್ತಿ ಆಗುತ್ತೆ. ಹಾಗೆ ಕುಂಭ ರಾಶಿಯವರಿಗೆ ಖಂಡಿತ ಒಂದು ಧೈರ್ಯ, ಮನೋಭಾವದ ಧೈರ್ಯ ಇರ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರ, ಆಸ್ತಿಯ ವಿಚಾರ, ಮಕ್ಕಳ ವಿಚಾರದಲ್ಲಿ ತಾವು ಆ ಯೋಜನೆಗಳನ್ನು ಮಾಡಿಕೊಂಡು ಆ ಸಕ್ರಿಯರಾಗ್ತಕ್ಕಂಥ ಒಂದು ದಿನ ಕೂಡ ಆಗ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಖಂಡಿತವಾಗಿ ತಮ್ಮ ಆಸ್ತಿಯ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಗಜಕೇಸರಿ ಯೋಗದ ಕಾಲ, ಲಾಭದಲ್ಲಿರ್ತಕ್ಕಂಥ ಕಾಲ, ಕುಟುಂಬ ಸೌಖ್ಯ ಇರ್ತಕ್ಕಂಥದ್ದು, ಒಂದು ನೆಮ್ಮದಿಯ ವಾತಾವರಣ ಇರ್ತಕ್ಕಂಥದ್ದು ಸಹಿತವಾಗಿ ಕುಂಭರಾಶಿಯವ್ರಿಗಿರುತ್ತೆ. ಹಾಗೆ meena rashi ಯವರ ಈ ದಿನದ ಫಲಾಫಲ, ಸಣ್ಣ ಪುಟ್ಟ ಮನಸ್ತಾಪಗಳು ಬರಬಹುದು, ಫ್ರಸ್ಟ್ರೇಷನ್ ಆಗ್ಬೋದು, ಒಂದು ರೀತಿಯ ಭಯ ವಾತಾವರಣ ಆಗ್ಬೋದು. ಆದರೂ ಸಹಿತವಾಗಿ ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ಹೌದಾಗ್ತದೆ. ಈ meena ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾತ್ವಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಸುತ್ತಾಟ, ಸಣ್ಣ ಪುಟ್ಟ ಬೇರೆ ಕಡೆ ಒಂದು ಸಣ್ಣ ಪುಟ್ಟ ಸುತ್ತಾಟಗಳಿರ್ತಕ್ಕಂಥ ದಿನ, ಮನೆಯಿಂದ ಆಚೆ ಉಳಿತಕ್ಕಂಥ ದಿನ ಸಹಿತವಾಗಿ meena ರಾಶಿಯವರಿಗೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ರಾಯರ ನಾಮಸ್ಮರಣೆ, ರಾಯರ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಈ ದಿನ ಶುಭತ್ವ ತರುತ್ತೆ. ಇಷ್ಟು ದಿನದ ಭವಿಷ್ಯ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ ಎಂದಾಗ ಒಂದು ಉಮಾಮಹೇಶ್ವರಿ ಫೋಟೋವನ್ನು ತಗೊಂಬನ್ನಿ. ಉಮಾಮಹೇಶ್ವರಿ ಇರಬೇಕಾದ್ರಲ್ಲಿ ಈಶ್ವರ ಮತ್ತು ಪಾರ್ವತಿ ಇರ್ತಕ್ಕಂಥ ಫೋಟೋವನ್ನು ನಿಮ್ಮ ದೇವರ ಮನೆಯ ಉತ್ತರ ಭಾಗಕ್ಕೆ ಅದನ್ನು ಹಾಕಿ. ನನಗೆ ಸರಿಯಾಗಿ ಕೇಳಿಸ್ಕೊಳ್ಳಿ, ನೀವು ಉತ್ತರ ಭಾಗಕ್ಕೆ ಹಾಕಿ. ಗುರುಗಳೇ ಉತ್ತರ ಭಾಗಕ್ಕೆ ಹಾಕಬೇಕು, ದಕ್ಷಿಣ ನೋಡಬೇಕು, ಅದಲ್ಲ ಅಲ್ಲ ಇಂಪಾರ್ಟೆಂಟು. ನಿಮ್ಮ ದೇವರ ಕೋಣೆಯ ಉತ್ತರ ಗೋಡೆಗೆ ಅದನ್ನು ತೆಗೆದ ಹಾಕಿ ಅರಿಶಿಣವನ್ನು ಗಂಗಾಜಲದಲ್ಲಿ ತೆಲೆಸ್ಕೊಂಡು ಅನಾಮಿಕ ಬೆರಳಲ್ಲಿ ಆ ಫೋಟೋದ ಮೇಲೆ ಓಂ ರೀಂ ನಮಃ ಅಂತ ಬರೀರಿ. ಓಂ ರೀಂ ಯಾರಾಲಾವ ಆ ರೀಂ ನಮಃ ಮಂತ್ರವನ್ನು ಬರೆದು ಪ್ರತಿ ದಿವಸ ಅಲ್ಲಿ ಆ ಫೋಟೋದ ಎದುರುಗಡೆ ಕೂತ್ಕೊಂಡು ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರಲಿ ಅಂತ ಹೇಳಿ 21 ಬಾರಿ ಆದರೂ ಕೂಡ ಓಂ ರೀಂ ನಮಃ, ಓಂ ರೀಂ ನಮಃ, ಓಂ ರೀಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಇದು ದಾಂಪತ್ಯದಲ್ಲಿ ಬಿರುಕನ್ನು ಒಡೆದು ಒಳ್ಳೆಯ ಒಂದು ಸಂಬಂಧ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.